ನಿಮಗೆಲ್ರಿಗೂ ಕೂಡ ಮುಂದ್ಗಡೆ ಆಸನಗಳನ್ನ ವ್ಯವಸ್ಥೆ ಮಾಡಲಾಗಿದೆ. ಹೀಗಾಗಿ I request again, ದಯಮಾಡಿ ನಿಂತ್ಕೊಂಡು ಕಾಲ್ ನೋಸ್ಕೊಳ್ಬೇಡಿ, because ಹನ್ನೆರಡೂವರೆ ತನಕ ಶೋ ಇರುತ್ತೆ. ಹೀಗಾಗಿ ಎಲ್ಲರಲ್ಲೂ ಒಂದು ಕಳಕಳಿಯ ಮನವಿ, ದಯಮಾಡಿ ಆಸೀನರಾಗಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಇವತ್ತು ಇಷ್ಟು ಜನ ಸಂಖ್ಯೆಯಲ್ಲಿ ಸೇರಿದ್ರಲ್ಲ, ಯಾರಿಗಾಗಿ ಸೇರಿದ್ದೀರಾ? ಕೇಳಿಸ್ತಾ ಇಲ್ಲ. I know ನಿಮ್ಮ ಹತ್ರ ಮೈಕ್ ಇಲ್ಲ, ಒಂದ್ ಸ್ವಲ್ಪ ಜೋರಾಗಿ. ಈ ಬಹಳ ಸಂಭ್ರಮದಿಂದ ಬರಮಾಡ್ಕೊಳ್ಳೋದಕ್ಕೆ ತಾನೇ ನಿಮ್ಮ ಕಾತರವಾಗಿ ಕಾಯ್ತಾ ಇರುವಂತಹ ಕ್ಷಣ. ಎಷ್ಟು ಗಂಟೆ ಬಾಕಿ ಇದೆ ಹೇಳ್ತೀರಾ?
ಮೂರು ಗಂಟೆ.
ಎಷ್ಟು? Three hours. Okay, I want ಒಂದ್ ಸರ್ತಿ ಎಲ್ಲರ ಹತ್ರ ಫೋನ್ಸ್ ಇದ್ದಾವೆ ಅಂತ ಗೊತ್ತು, ಒಂದ್ ಸರ್ತಿ ಮೊಬೈಲ್ ಫ್ಲಾಶ್ ಲೈಟ್ಸ್ ಆನ್ ಮಾಡ್ತೀರಾ? I want hands to be raised. ದಯವಿಟ್ಟು ನಿಮ್ಮ ಕೈಗಳನ್ನ ಮೇಲೆತ್ತಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. Phone phone torch lights please, torch lights please, phone torch lights please. ಇನ್ನು ಇಷ್ಟನಾ? ಇಷ್ಟನಾ? Thank you. ನೀವೆಲ್ಲರೂ ಬಹಳ ಕಾತುರದಿಂದ ಕಾಯ್ತಾ ಇದ್ದಂತಹ ಕ್ಷಣ ಇನ್ನೇನು ಸನ್ನಿಹಿತವಾಗ್ತಾ ಇದೆ. ನಿಮ್ಮೆಲ್ಲರ ಪ್ರೀತಿಯ ಮೆಲೋಡಿ ಕಿಂಗ್ ರಾಜೇಶ್ ಕೃಷ್ಣನ್ ಅವರ ಆಗಮನ ಇನ್ನೇನು ಕೆಲ ಹೊತ್ತಲ್ಲೇ ಆಗ್ತಾ ಇದೆ. ನಿಮಗಾಗಿ ಸಂಗೀತದ ರಸದೌತಣವನ್ನ ಉಣಿಸೋದಕ್ಕೋಸ್ಕರ ರಾಜೇಶ್ ಕೃಷ್ಣನ್ ಅವರು ನಿಮ್ಮೊಂದಿಗೆ ಎರಡ್ ಸಾವಿರದ ಇಪ್ಪತ್ತಾರನ್ನ ಸಂಗೀತಮಯವಾಗಿ ಬರಮಾಡಿಕೊಳ್ಳೋದಕ್ಕೂ ಕೂಡ ಅವರಿಗೂ ಅಷ್ಟೇ ಒಂದು ಕಾತುರತೆ, ಖುಷಿ, ಸಂತೋಷ ಎಲ್ಲವೂ ಇದ್ದಾವೆ. ಆದರೆ ನಾವು ಇವತ್ತು ಇದೆಲ್ಲದಕ್ಕೂ ಮೇಲಾಗಿ ಆಚರಿಸ್ತಾ ಇರುವಂಥದ್ದೇನು?
ಮಾನ್ಯ ಶಾಸಕರು ಹಾಗೂ ಕೋಮುಲ್ನ ಅಧ್ಯಕ್ಷರು ಆಗಿರ್ತಕ್ಕಂಥ ಶ್ರೀಯುತ ನಂಜೇಗೌಡರು ಸಾಹೇಬರು ಬಂದಿದ್ದಾರೆ. ನಮ್ಮೆಲ್ಲರೊಂದು ಪ್ರೀತಿಯ ಜೋರಾದ ಚಪ್ಪಾಳೆಯನ್ನು ಕೊಟ್ಟು ಅವ್ರಿಗೆ ಆತ್ಮೀಯವಾಗಿ ಸ್ವಾಗತವನ್ನ ಬಯಸೋಣ. ಇನ್ನು ಅನೇಕ ಅತಿಥಿ ಮಾನ್ಯರು ಆಗಮಿಸಿದ್ದಾರೆ. ಈಗ ಮತ್ತೊಂದು ಗೀತೆಯನ್ನ ಕೇಳೋಣ.
ಕಲ್ಲಾದರೆ ನಾನು ಬೇಲೂರಿನ ಗುಡಿಯಲ್ಲಿ ಇರುವೆ ಇರುವೆ, ಮಣ್ಣಾದರೆ ನಾನು ಕೋಲಾರದ ಮಣ್ಣಲ್ಲಿ ಬೆರೆವೆ ಬೆರೆವೆ, ಮರವಾದರೆ ನಾನು ಚಾಮುಂಡಿಗೆ ನೆರಳಾಗಿರುವೆ, ಮಗುವಾದರೆ ನಾನು ಕಾವೇರಿಯ ಮಡಿಲಲ್ಲಿ ನಗುವೆ.
ಚಲೋ ಆಯ್ತು. ಮುಂದಿನ ಹಾಡು ನನ್ನ ಕೆರಿಯರಿನ ಅತಿ ಶ್ರೇಷ್ಠವಾದ ಒಂದು ಹಾಡುಗಳಲ್ಲಿ ಒಂದಾಗತ್ತೆ. ಆ, ಅಭಿನಯ ಚಕ್ರವರ್ತಿ ಸುದೀಪ್ ಅಭಿನಯದ ಹುಚ್ಚ ಚಿತ್ರದ ಉಸಿರೇ ಉಸಿರೇ ಹಾಡು.
ಇನ್ನು ಜೋರಾಗಿ.
ಈ ಹಾಡು ಎಂ ಎಲ್ ಎ ಸಾಹೇಬರಿಗೆ ಗೊತ್ತಿದೆಯಾ ಅಂತ? ಸರ್, ಗೊತ್ತಿದೆಯಾ ಸಾಂಗ್ ನಿಮ್ಗೆ?
ಎರಡ್ ಸಾವಿರದ ಇಪ್ಪತ್ತೈದರ ಇದು ಕೊನೆಯ ದಿವಸ.
ಗೊತ್ತಿದೆಯಾ ಸರ್? ಹಾಗಿದ್ರೆ ಒಂದು ಎರಡು ಸಾಲಗಳನ್ನು ನೀವು ಸ್ಟಾರ್ಟ್ ಮಾಡಿ, ನಾನು ಅದನ್ನ ಕಂಟಿನ್ಯೂ ಮಾಡ್ತೀನಿ.
ಆ, ನನಗೆ ಒಂದು ಚಿಕ್ಕ ಸ್ವಾರ್ಥ ಇದೆ. ಏನು ಅಂದ್ರೆ, ಈ ಚಿನ್ನದಂತಹ ವರ್ಷದ ಕೊನೆಯ ದಿವಸ ಇಲ್ಲಿ ಕೋಲಾರಲ್ಲಿ ಚಿನ್ನದಂತಹ ಹೃದಯಗಳ ಜೊತೆಗೆ ನನಗೆ ಕಳೆಯುವಂತಹ ಸದಾವಕಾಶ ನನಗೆ ಎಂ ಎಲ್ ಎ ಸಾಹೇಬರು ಮಂಜುನಾಥ್ ಅವರಿಗೂ ಹಾಗೂ ನಂಜೇಗೌಡರು ನೀಡಿದ್ದಾರೆ.
ಏನ್ ಹೇಳ್ತೀರಾ? ಉಸಿರು ಅಂದ್ರೆ ಗೆಳೆತನ, ಅಂದ್ರೆ ಪ್ರೀತಿ, ಅಂದ್ರೆ ವಿಶ್ವಾಸ, ಅಂದ್ರೆ ನಂಬಿಕೆ, ಭರವಸೆ ಇವೆಲ್ಲ. ಸೊ ಆ ಭರವಸೆ ನಮ್ಮ ಮಧ್ಯೆ ಇದೆ ಅಂತ ಹೇಳೋದಕ್ಕೆ ಒಂದ್ ಎರಡು ಸಾಲಗಳನ್ನು ನೀವು ಸ್ಟಾರ್ಟ್ ಮಾಡಿ, ನಾನು ಹಂಗೆ ಕಂಟಿನ್ಯೂ ಮಾಡ್ತೀನಿ ಅನ್ನೋ ಸವಿನಯ ಕೋರಿಕೆ.
ಜೊತೆಗೆ ಈ ಕಾರ್ಯಕ್ರಮವನ್ನ ಆ, ಏರ್ಪಾಟು ಮಾಡಿದಂತಹ ಎಲ್ಲ ಸದಸ್ಯರಿಗೂ ನಮ್ಮ ತಂಡದ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳಲು ಇಷ್ಟಪಡ್ತೀನಿ.
ಓಕೆನಾ? ಹೇಗಿದ್ರು ಪರವಾಗಿಲ್ಲ. ಏನ್ ಗೊತ್ತಾ ಸರ್, ಇದು ಸರಿಗಮಪ ಆಡಿಷನ್ಸ್ ಏನಿಲ್ಲ. ಆಯ್ತು, ಓಕೆ. ಯಾರು ಊಟ ಮಾಡಿಲ್ಲ
ಜೋರಾಗಿ ಚಪ್ಪಾಳೆ ಬರಲಿ ನಮ್ಮ ಶಾಸಕರಿಗೆ.
ಆದ್ರೂ ಪರವಾಗಿಲ್ಲ. ಈ ಕಡೆ ನೋಡಿ, ಇಲ್ಲಿ ಕಾಂಪಿಟೇಷನ್ ಮಾಡ್ತಾ ಇದ್ದಾರೆ ನೋಡಿ. ಆಲ್ ಹಾಕೋಣ.
ಈ ಕಾರ್ಯಕ್ರಮ ಈ ವರ್ಷದ ನಾವು ಕೊಟ್ಟಂತಹ ಕಾರ್ಯಕ್ರಮದಲ್ಲಿ ಅತಿ ಯಶಸ್ವಿಯ ಕಾರ್ಯಕ್ರಮ ಅಂತ ಅನ್ಸ್ಕೊಳ್ಳೋದಿಕ್ಕೆ ಒಂದು ಸಲ ಎಲ್ಲರೂ ಟಾರ್ಚ್ ಲೈಟ್ಸ್ ಅನ್ನ ಆನ್ ಮಾಡಿ ನನಗೆ ಆ ದಾಖಲೆಯನ್ನ ಕೊಡಬೇಕು ಅನ್ನೋದು ನನ್ನ ಆಸೆ.
ಮೈ ಬಂಧು ಹಾಕ್ತೀರಾ? ಮೈ ಗೆಳೆಯ ಬಳಗಾಸ್. ಒನ್ ಟೂ ಒನ್. ಉಸಿರೇ ಯಪ್ಪ, ಒಬ್ಬೊಬ್ಬರು ಫುಲ್ ಮಾಡ್ತೀರಿ, ಫುಲ್ ಹಾಕ್ತೀರಾ?
ಪ್ಲೀಸ್ ಸ್ವಿಚ್ ಆನ್ ಟಾರ್ಚ್ light sir.
ಒನ್ two ಉಸಿರೇ.
ಮೇಯರು, ಪೊಲೀಸ್ ಸಿಬ್ಬಂದಿಯವರಿದ್ರು ಪರವಾಗಿಲ್ಲ, ನೀವು ಕೂಡ ಟಾರ್ಚ್ ಲೈಟ್ ಆನ್ ಮಾಡಬಹುದು.
ಇಲ್ಲಿ ನಿಮ್ಮ ಕೆಲಸ ಕಾರ್ಯಗಳನ್ನೆಲ್ಲ ಮರೆತು ಒಂದಷ್ಟು ಸಮಯ ನಮ್ಮ ಜೊತೆ ಸಂಗೀತದ ಒಂದು ಮತ್ತಲ್ಲಿ ಕಳೆಯೋಣ ಅಂತ. Super, that's fantastic. ಮೂರ್ತಿಯವರು ದಯವಿಟ್ಟು ಬನ್ನಿ, ಇದನ್ನ ಒಂಚೂರು ನಮ್ಮ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಹೋಗಿ ನಿಂತಿದ್ದು. ಇದು ಕೋಲಾರಿನ ಹೃದಯಗಳು ನಮಗೆ ನೀಡ್ತಾ ಇರುವಂತಹ ಸ್ಪಂದನೆ. Thank you so much. ಒಂದು ಜೋರಾದ ಚಪ್ಪಾಳೆ ಬರಲಿ ನಮ್ಮ ಎಲ್ಲ ಶಾಸಕರಿಗೆ, ಆಯೋಜಕರಿಗೆ ಹಾಗೂ ಎಲ್ಲ ಮ್ಯೂಸಿಷಿಯನ್ಸ್ಗೆ.
ಸೈಲೆಂಟ್ ಅಂತ ಹೇಳ್ಕೊತಾರೆ. ಈ ತರ ನಡೆದ ಒಂದೇ ಒಂದು ಸಾರಿ ಅಲ್ಲ, ಲಕ್ಷ ಸಾರಿ ಬಂದು
ಅಂಡ್ ಈ ವರ್ಷ ಎಷ್ಟು ಚೆನ್ನಾಗಿತ್ತೋ ಅದಕ್ಕಿಂತ ಅದ್ಭುತವಾಗಿ ಮುಂದಿನ ವರ್ಷ ಸಾಗ್ಲಿ ಅಂತ ನಾನು ಹೃತ್ಪೂರ್ವಕವಾಗಿ ಹಾರೈಸ್ತಾ ಇದ್ದೀನಿ. Wishing you a happy new year in advance. Happy new year to all of you all. Thank you so much. ಈ ಟಾರ್ಚ್ ಲೈಟ್ಸ್ ಹೀಗೆ ಆನ್ ಆಗಿರ್ಲಿ ಒಂದು ಒಂದು ಸ್ವಲ್ಪ ಹೊತ್ತು. Ready, let's go.
ಇರ್ತಕ್ಕಂಥ ನಮ್ಮ ಕೋಲಾರದ ಹೆಮ್ಮೆಯ ಗಣ್ಯರಿಗೆ ಸನ್ಮಾನ ಕಾರ್ಯಕ್ರಮ.
ಇನ್ನು ಜೋರಾಗಿ.
ಮೊದಲಿಗೆ ಕೊತ್ತೂರು ಜಿ ಮಂಜುನಾಥ್ ಸರ್ ಅವರು, ಸನ್ಮಾನ್ಯ ಶಾಸಕರು, ಕೋಲಾರ ವಿಧಾನಸಭಾ ಕ್ಷೇತ್ರ.
ಎರಡ್ ಸಾವಿರದ ಇಪ್ಪತ್ತೈದರ ಇದು ಕೊನೆಯ ದಿವಸ.
ಶ್ರೀಯುತರಿಗೆ ನರೇಂದ್ರ ಬಾಬು
ಆ, ನನಗೆ ಒಂದು ಚಿಕ್ಕ ಸ್ವಾರ್ಥ ಇದೆ. ಏನು ಅಂದ್ರೆ, ಈ
ಕೋಮುಲ್ನ ನಿರ್ದೇಶಕ.
ಚಿನ್ನದಂತಹ ವರ್ಷದ ಕೊನೆಯ ದಿವಸ ಇಲ್ಲಿ ಕೋಲಾರಲ್ಲಿ ಚಿನ್ನದಂತಹ ಹೃದಯಗಳ ಜೊತೆಗೆ ನನಗೆ ಕಳೆಯುವಂತಹ ಸದಾವಕಾಶ ನನಗೆ ಎಂ ಎಲ್ ಎ ಸಾಹೇಬರು ಮಂಜುನಾಥ್ ಅವರು ಹಾಗೂ ನಂಜೇಗೌಡರು ನೀಡಿದ್ದಾರೆ. ಜೊತೆಗೆ ಈ ಕಾರ್ಯಕ್ರಮವನ್ನ ಆ, ಏರ್ಪಾಟು ಮಾಡಿದಂತಹ ಎಲ್ಲ ಸದಸ್ಯರಿಗೂ ನನ್ನ ತಂಡದ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಜೋರಾದ ಚಪ್ಪಾಳೆ ಬರಲಿ ನಮ್ಮ ಶಾಸಕರಿಗೆ. ಈಗ ಈ ಕಾರ್ಯಕ್ರಮ ಈ ವರ್ಷದ ನಾವು ಕೊಟ್ಟಂತಹ ಕಾರ್ಯಕ್ರಮದಲ್ಲಿ ಅತಿ ಯಶಸ್ವಿಯ ಕಾರ್ಯಕ್ರಮ ಅಂತ ಅನಿಸ್ಕೊಳ್ಳೋದಿಕ್ಕೆ ಒಂದು ಸಲ ಎಲ್ಲರೂ ಟಾರ್ಚ್ ಲೈಟ್ಸ್ ಅನ್ನ ಆನ್ ಮಾಡಿ ನನಗೆ ಆ ದಾಖಲೆಯನ್ನ ಕೊಡಬೇಕು ಅನ್ನೋದು ನನ್ನ ಆಸೆ. Please switch on the torch lights. ಇಲ್ಲಿಂದ ಇಲ್ಲಿ ನನ್ನ ಗೆಳೆಯರು, ಪೊಲೀಸ್ ಸಿಬ್ಬಂದಿಯವರಿದ್ರು ಪರವಾಗಿಲ್ಲ, ನೀವು ಕೂಡ ಟಾರ್ಚ್ ಲೈಟ್ಸ್ ಆನ್ ಮಾಡಬಹುದು. ಇಲ್ಲಿ ನಿಮ್ಮ ಕೆಲಸ ಕಾರ್ಯಗಳನ್ನೆಲ್ಲ ಮರೆತು ಒಂದಷ್ಟು ಸಮಯ ನಮ್ಮ ಜೊತೆ ಸಂಗೀತದ ಒಂದು ಮತ್ತಲ್ಲಿ ಕಳೆಯೋಣ ಅಂತ. Super, that's fantastic. ಮೂರ್ತಿಯವರು ದಯವಿಟ್ಟು ಬನ್ನಿ, ಇದನ್ನ ಒಂಚೂರು ನಮ್ಮ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಹೋಗ್ಬೇಕು. ಇದು ಇದು ಕೋಲಾರಿನ ಹೃದಯಗಳು ನಮಗೆ ನೀಡ್ತಾ ಇರುವಂತಹ ಸ್ಪಂದನೆ. Thank you so much. ಒಂದು ಜೋರಾದ ಚಪ್ಪಾಳೆ ಬರಲಿ ನಮ್ಮ ಎಲ್ಲ ಶಾಸಕರಿಗೆ, ಆಯೋಜಕರಿಗೆ ಹಾಗೂ ಎಲ್ಲ ಮ್ಯೂಸಿಷಿಯನ್ಸ್ಗೆ. ಅಂಡ್ ಈ ವರ್ಷ ಎಷ್ಟು ಚೆನ್ನಾಗಿತ್ತೋ ಅದಕ್ಕಿಂತ ಅದ್ಭುತವಾಗಿ ಮುಂದಿನ ವರ್ಷ ಸಾಗ್ಲಿ ಅಂತ ನಾನು ಹೃತ್ಪೂರ್ವವಾಗಿ ಹಾರೈಸ್ತಾ ಇದ್ದೀನಿ. Wishing you a happy new year in advance. Happy new year to all of you all. Thank you so much. ಈ ಟಾರ್ಚ್ ಲೈಟ್ಸ್ ಹೀಗೆ ಆನ್ ಆಗಿರ್ಲಿ ಒಂದು ಒಂದು ಸ್ವಲ್ಪ ಹೊತ್ತು. Ready, let's go.